ನಮಸ್ಕಾರ ಸರ್ವೋತ್ತಮ ಭಟ್ರೆ.
ನಮಸ್ಕಾರ.
ಕಳೆದ ಕೆಲವು ದಿನಗಳಿಂದ ತಿರುಪತಿ ಲಡ್ಡುವಿನ ವಿಚಾರದಲ್ಲಿ
ಹ್ಞೂ ಹ್ಞೂ
ತುಂಬ ಸುದ್ದಿಗಳು ಕೇಳಿ ಬರ್ತಾ ಇದೆ. ಅದನ್ನು ದೇವರ ಪ್ರಸಾದ ಎಂದು ಸ್ವೀಕರಿಸಿದವರ ಮನದಲ್ಲಿ ಏನೋ ಒಂದು ರೀತಿಯ ಕಳವಳ, ಗೊಂದಲ, ಒಂದು ರೀತಿಯಲ್ಲಿ ಪಾಪ ಮಾಡಿದ್ದೇವೋ ಅಂತೇಳುವಂತಹ ಭಾವನೆ ಕಾಡ್ತಾ ಇದೆ.
ಸರಿ.
ಇದಕ್ಕೆ ಏನಾದರೂ ಒಂದು ಪರಿಹಾರ ಅಥವಾ ಅವರ ಮನಕ್ಲೇಶವನ್ನು ದೂರ ಮಾಡುವಂತಹ ಏನಾದರೂ ವಿಚಾರಗಳು ಇವೆಯೇ?
ಸಮಸ್ತ ಆಸ್ತಿಕ ಬಾಂಧವರಿಗೆ ಪ್ರಣಾಮಗಳು. ಇಲ್ಲಿ ನಡೆದಿದೆ ಎನ್ನಲಾದಂಥ ಯಾವುದೋ ಒಂದು ಅಕ್ರಮ, ಅದು ಇನ್ನೂ ಕೂಡ ಸಾಬೀತಾಗಬೇಕು, ಆಗುತ್ತೆ ಬಿಡಿ, ಅದು ವಿಚಾರ ಬಿಡಿ. ಆದರೆ ಇಲ್ಲಿ ನಮಗೆ ಪ್ರಸ್ತುತ ಇರುವಂಥ ವಿಚಾರ, ಅಂತಹ ಒಂದು ಪವಿತ್ರವಾದಂತಹ ನೈವೇದಿಕದ ವಿಚಾರದಲ್ಲಿ ಈ ರೀತಿಯ ಅಕ್ರಮ ನಡೆದುದು ಸರಿಯೇ? ಎರಡು ಭಾಗಗಳಲ್ಲಿ ವಿಶ್ಲೇಷಣೆ ಮಾಡಬೇಕಾಗತ್ತೆ. ಒಂದು ಪರಮಾತ್ಮನ ಸಾನ್ನಿಧ್ಯಕ್ಕೆ, ಎರಡನೇದು ಭಕ್ತಾದಿಗಳಾಗಿರ್ತಕ್ಕಂಥ ನಮಗೆ. ಯಾಕೆಂದರೆ ಭಕ್ತಾದಿಗಳಿಲ್ಲದೇ ಇದ್ದರೆ ಪರಮಾತ್ಮನ ಸಾನ್ನಿಧ್ಯಕ್ಕೆ ಯಾವ ಅರ್ಥವೂ ಇಲ್ಲ. ಭಗವಂತನ ಸಾನ್ನಿಧ್ಯ ಇರೋದೇ ಭಕ್ತಾದಿಗಳಿಗಾಗಿ. ಇಲ್ಲಿ ಮೊದಲನೇ ಪ್ರಶ್ನೆ ಪರಮಾತ್ಮನ ಸಾನ್ನಿಧ್ಯದ ವಿಚಾರದಲ್ಲಿ ಹೇಳ್ತಾರೆ. ಒಂದು ಮಾತಿದೆ, ಬ ಉಪನಿಷತ್ನಲ್ಲಿ ಬರುತ್ತೆ, ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಈ ಉಪನಿಷತ್ನಲ್ಲಿರ್ತಕ್ಕಂತಹ ಒಂದು ಈ ವಾಕ್ಯದ ಈ ಒಂದು ಶ್ಲೋಕದ ಅರ್ಥ ಇಷ್ಟು. ಪರಮಾತ್ಮ ಎನ್ನುವಂಥದ್ದು ಅದು ಪರಿಪೂರ್ಣವಾದಂತಹ ಒಂದು ವಿಚಾರ. ಅದಕ್ಕೆ ನಾವು ನಾವು ವ್ಯಕ್ತಿಗತವಾಗಿ ಚಿಂತನೆ ಮಾಡೋದ್ರಿಂದ ಏನಾದರೂ ಸ್ವಲ್ಪ ನಾವು ತೆಗಿಬಹುದು ಅಂತ ಹೇಳಿದರೂ ಕೂಡ ನೀನು ಏನೇ ಅಲ್ಲಿ ತೆಗೆದರೂ ಅಲ್ಲಿ ಉಳಿಯುವಂಥದ್ದು ಪರಿಪೂರ್ಣವಾದದ್ದು. ಅಥವಾ ಆ ಪರಿಪೂರ್ಣವಾದದ್ದಕ್ಕೆ ನಾನು ಏನಾದರೂ ಸೇರಿಸ್ತೇನೆ ಅನ್ನುವಂಥ ಭಾವನೆಯಿಂದ ಸೇರಿಸಲಿಕ್ಕೆ ಹೋದರೂ ಕೂಡ ಅಲ್ಲಿ ಉಳಿಯುವಂಥದ್ದೇ ಮೊದಲೇ ಅದು ಪರಿಪೂರ್ಣವಾಗಿದೆ, ಅದಕ್ಕೆ ಸೇರಿಸುವಂಥದ್ದೇನಿದೆ? ಅದರಿಂದ ಕಳೆಯುವಂಥದ್ದು ಏನಿಲ್ಲ, ಸೇರಿಸುವಂಥದ್ದು ಏನಿಲ್ಲ. ಆದಮೇಲೆ ಇಲ್ಲಿ ಆಗಿರ್ತಕ್ಕಂಥ ವಿಚಾರ, ಈ ಒಂದು ಕೃತ್ಯದಿಂದ ಏನಾಗಬೈದು ಆಗಿದೆ ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿರುವಂಥದ್ದು ಮೊದಲನೇ ಭಾಗದ ಜಿಜ್ಞಾಸೆ. ಇದಕ್ಕೆ ನಾನು ಉತ್ತರ ಹೇಳಬೇಕಾಗಿತ್ತೆ. ಪರಮಾತ್ಮ ಪರಿಪೂರ್ಣ, ಅವನು ಎಲ್ಲಿವರೆಗೆ ಅಂತ ಹೇಳಿದ್ರೆ ನೀನು ಕೊಟ್ಟಿರ್ತಕ್ಕಂಥ ಯಾವ ವಿಚಾರದಲ್ಲಿಯೂ ಕೂಡ ನಿನ್ನ ಅಂತರಾಳದಿಂದ, ಹೃದಯಾಂತರಾಳದಿಂದ ಮನಸ್ಪೂರ್ವಕವಾಗಿ ನೀನು ಏನನ್ನು ಕೊಟ್ಟಿದ್ದೀಯೋ ಅದನ್ನು ಯಥಾವತ್ ಸ್ವೀಕಾರ ಮಾಡೋಕ್ಕೆ ಅದಕ್ಕೆ ಪರಿಪೂರ್ಣವಾದಂತಹ ಫಲವನ್ನು ಕೊಡುವಂಥದ್ದು ಭಗವಂತನ ಕರ್ತವ್ಯ ಹೇಳ್ತಾನೆ. ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ, ಪತ್ರಂ ಫಲಂ ಪುಷ್ಪಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಚ್ಛಸಿ. ನೀನು ಒಂದು ಹೂ ಕೊಡ್ತೀಯೋ, ಒಂದು ಫಲ ಕೊಡ್ತೀಯೋ, ಒಂದು ಒಂದಿಷ್ಟು ನೀರು ಕೊಡ್ತೀಯೋ, ಇದನ್ನು ಯಾವುದನ್ನು ಕೊಟ್ಟರೂ ಕೂಡ ಯಾವ ಭಾವನೆಯ ಅಂತರ್ಗತವಾಗಿ ನೀನು ಇದನ್ನು ಸಮರ್ಪಣೆ ಮಾಡಿದೆ, ಸಾರ್ಥಕ ಸಮರ್ಪಣೆಯಾದರೆ ಅದನ್ನು ಪ್ರೀತಿಯಿಂದ ಯಥಾವತ್ ಸ್ವೀಕಾರ ಮಾಡ್ತೀನಿ ನಾನು ಮತ್ತು ಅದಕ್ಕೆ ಯೋಗ್ಯವಾದಂಥ ಫಲವನ್ನು ನಿನಗೆ ನಾನು ಕೊಡ್ತೀನಿ ಎನ್ನುವಂಥದ್ದು ಗೀತೆಯಲ್ಲಿ ಶ್ರೀಕೃಷ್ಣ ಕೊಡಿರ್ತ ಕೊಟ್ಟಿರ್ತಕ್ಕಂಥ ಒಂದು ಅಭಯವಾಕ್ಯ.
ನೋಡಿ, ಇದಕ್ಕೆ ಪೂರಕವಾದಂಥ ಒಂದೇ ಒಂದು ಸನ್ನಿವೇಶ ನಿಮಗೆ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಶಬರಿ ಅವಳು ಶಾಪಗ್ರಸ್ತೆಯಾಗಿದ್ಲು. ಅವಳಿಗೆ ಗುರುಗಳು ಹೇಳಿದರು, ನಿನ್ನ ಶಾಪ ವಿಮುಕ್ತಿ ಆಗಬೇಕು ಅಂತೇಳಾದರೆ ಸ್ವತಃ ಶ್ರೀಮನ್ನಾರಾಯಣ ನಿನ್ನ ಬಾಗಿಲಿಗೆ ಬರ್ತಾನೆ, ಅವನು ಅಲ್ಲಿ ಬರುವವರೆಗೆ ನೀನು ಕಾಯ್ತಾ ಇರಬೇಕು, ಅವನಿಗೆ ಸ್ವಾಗತ ಮಾಡಬೇಕು, ಯಥೋಚಿತ ರೀತಿಯ ನಿನಗೆ ತಿಳಿದ ರೀತಿಯಲ್ಲಿ ಅವನಿಗೆ ಯಥೋಚಿತ ರೀತಿಯ ಸತ್ಕಾರವನ್ನು ಮಾಡಬೇಕು. ಅವನು ನಿನ್ನ ಸೇವೆಯಿಂದ ಪ್ರೀತ್ಯರ್ಥವಾಗಿ ಪ್ರೀತಿ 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 ಪಟ್ಟು ನಿನಗೆ ವರ ನೀಡ್ತಾನೆ, ಅಲ್ಲಿಗೆ ನಿನ್ನ ಶಾಪ ವಿಮುಕ್ತಿಯಾಗುತ್ತೆ ಅಂತ ಹೇಳ್ತಾನೆ. ಶಬರಿ ಗುರುವಾಕ್ಯದಲ್ಲಿ ಅಪಾರವಾದಂಥ ಶ್ರದ್ಧೆ ಇಟ್ಕೊಂಡು ಪ್ರತಿನಿತ್ಯನೂ ಕೂಡ ಅವಳು ತನ್ನ ಮನೆಯ ಪಕ್ಕದಲ್ಲಿ ಒಂದು ಹಾಸುಗಲ್ಲನ್ನು ಅದನ್ನು ಸ್ವಚ್ಛಗೊಳಿಸಿಕೊಂಡು ಅಲ್ಲಿ ನೀರಿನಿಂದ ತೊಳೆದುಬಿಟ್ಟು ನಾಲ್ಕೈದು ಹೂಗಳನ್ನು ಅಲ್ಲಿ ಇಟ್ಬಿಟ್ಟು ಪ್ರತಿನಿತ್ಯನೂ ಕೂಡ ಅವಳ ತೋಟದ ಅವರ ಮನೆಯ ಪಕ್ಕದಲ್ಲಿ ಇರತಕ್ಕಂಥ ಒಂದು <clears throat> ಬೋರೆ ಹಣ್ಣುಗಳ ಒಂದು ಮರ ಇತ್ತು. ಅಲ್ಲಿಂದ ಒಂದಿಷ್ಟು ಹಣ್ಣುಗಳನ್ನು ತಂದು ಅಲ್ಲಿ ಇಡೋಳು. ಬೆಳಗಿಂದ ಸಾಯಂಕಾಲದವರೆಗೆ ಅವನ ಆಗಮನಕ್ಕಾಗಿ ನಿರೀಕ್ಷೆ ಮಾಡ್ತಾ ಇರೋಳು. ಇವತ್ತು ಬಂದಿಲ್ಲ, ಸಾಯಂಕಾಲ ಆಯಿತು, ಇಲ್ಲ ಬೇಸರ ಇಲ್ಲ, ನಾಳೆ ಬರ್ತಾನೆ, ನಾಳೆನೂ ಬಂದಿಲ್ಲ, ಸರಿ ಮತ್ತೊಮ್ಮೆ ಬರ್ತಾನೆ. ಈ ರೀತಿ ತಿಂಗಳುಗಳು ವರ್ಷಗಳು ವರ್ಷಾನುಗಟ್ಟಲೆ ಕಳೆದು ಕಳೆದು ಇವಳು ಹಣ್ಣು ಹಣ್ಣು ಮುದುಕಿಯಾದಳು. ಬೆನ್ನು ಗೂನಾಯಿತು, ದೃಷ್ಟಿ ಮಂಜಾಯಿತು, ಎದ್ದು ನೇರವಾಗಿ ನಿಂತು ನೋಡುವಂತಹ ಒಂದು ಶಕ್ತಿಯೂ ಇಲ್ಲ, ದೇಹದಲ್ಲಿ ಚೈತನ್ಯವು ಕಳೆದು ಹೋಯಿತು. ಕೊನೆಗೊಂದು ದಿವಸ ಪ್ರಭು ಬಂದ. ಆ ದಿವಸ ಅವಳ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದರೆ, ದೇಹದಲ್ಲಿ ಎದ್ದು ನಿಲ್ಲುವಂತಹ ಚೈತನ್ಯ ಕೂಡ ಇಲ್ಲ, ಕಣ್ಣಿಗೆ ಕಾಣಿಸ್ತಾ ಇಲ್ಲ, ಎದುರುಗಡೆಗೆ ಶುಭ್ರವಾದಂತಹ ಪರಮಾತ್ಮನ ಒಂದು ಆಗಮನದ ಚಿಹ್ನೆಯಾಗಿ ಅವಳಿಗೆ ಬೆಳಕು ಕಾಣ್ತಾ ಉಂಟು. ಆ ಬೆಳಕಿನಲ್ಲಿ ಅವಳಿಗೆ ಬೇರೆ ಏನೂ ಕಾಣಿಸ್ತಾ ಇಲ್ಲ. ಆದರೂ ಕೂಡ ಕಣ್ಣೀರು ಗರಿತ ನೋಡ್ತಾಳೆ. ಎಲ್ಲಿದ್ದರೆ ಅಂತಂದರೆ ಅವನ ಮಾತುಗಳನ್ನು ಆಲೈಸಿದವಳಿಗೆ ಅವಳ ಆನಂದದಿಂದ ತುಂಬಿ ಹೋಗುತ್ತೆ ಅವಳ ಮನಸ್ಸು. ಇವತ್ತಿನ ದಿವಸ ಪ್ರಭು ನೀನು ಬಂದಾಗ ನಿನಗೆ ಸೇವೆ ಮಾಡಲಿಕ್ಕೆ ನನ್ನ ಕೈಯಲ್ಲಿ ಯಾವ ಚೈತನ್ಯವೂ ಉಳಿದಿಲ್ಲ ಈ ಶರೀರದಲ್ಲಿ, ಆದರೂ ಕೂಡ ನಾನು ಕಷ್ಟಪಟ್ಟುಕೊಂಡು ಕೆಲವೊಂದಿಷ್ಟು ಬೋರೆ ಹಣ್ಣನ್ನು ತಂದಿದ್ದೀನಿ, ಈ ಪೀಠದಲ್ಲಿ ಕೂತ್ಕೋ ಅಂತೇಳಿ ಹಾಸುಗಲ್ಲಿನ ಮೇಲೆ ಅವರನ್ನು ಕೂತ್ಕೊಳ್ಳಿಸ್ತಾನೆ ರಾಮ ಲಕ್ಷ್ಮಣ ಸೀತೆಯರನ್ನು. ಮತ್ತು ಅವಳ ಪಾದಪೂಜೆನೆ ಮಾಡಬೇಕು ಅಂತ ಹೇಳಿದ್ರೆ ಒಂದು ಚೆಂಬು ನೀರು ತರುವಷ್ಟು ತ್ರಾಣ ಇಲ್ಲ, ಕೈಕಾಲುಗಳು ನಡುಗ್ತಾ ಇದ್ದಾವೆ. ಕಣ್ಣೀರಿನಿಂದ ಒಂದೊಂದು ಹನಿ ಅವನ ಪಾದದ ಮೇಲೆ ಬಿದ್ದಾಗಲೂ ಪರಮಾತ್ಮ ಹೇಳ್ತಾನೆ, ತೃಪ್ತನಾದೆ ಸಂತೃಪ್ತನಾದೆ, ತನ್ನ ಎದೆ ಮೇಲೆ ಕೈ ಇಟ್ಟುಕೊಂಡು ಹೇಳ್ತಾನೆ, ಈ ರೀತಿಯ ಸಮರ್ಪಣೆ ಯಾವುದಿದೆಯೋ ಇದರಿಂದ ನಾನು ಸಂತೃಪ್ತನಾದೆ ಅಂತ ಅಂದ್ಕೊಂಡು ಹೇಳ್ತಾನೆ. ಅಂದರೆ ಪಾದ ಪೂಜೆ ಮಾಡಲಿಕ್ಕೆ ಕಣ್ಣೀರಿನ ಒಂದೊಂದು ಹನಿಯೂ ಕೂಡ ಅವನ ಪಾದದ ಮೇಲೆ ಬಿದ್ದಾಗ ಅವನು ಸಂತೃಪ್ತನಾದೆ, ನಾನು ಸಂತೃಪ್ತನಾದೆ ಅಂತ ಅದನ್ನು ಎದೆ ಮುಟ್ಟಿಕೊಂಡು ಹೇಳಿದಾಗ ಅವಳ ಒಂದು ಕೃತಾರ್ಥ ಭಾವ ಬರುತ್ತೆ. ಮತ್ತು ಬಂದಿರತಕ್ಕಂಥ ಅತಿಥಿ ಪೂರ್ವನಾಗಿದ್ದ ಶ್ರೀಮನ್ನಾರಾಯಣ ನಾನು ಏನು ಕೊಡಲಿ ಅಂತ ಹೇಳ್ಕೊಂಡು ಹೇಳ್ಕೊಂಡು ಅವಳು ನೋಡಿ ಆಲೋಚನೆ ಮಾಡ್ತಾನೆ. ನೋಡಿ ಅವಳ ಮನಸ್ಥಿತಿ ನೋಡಿ, ಆ ಹಣ್ಣುಗಳು ಬೋರೆ ಹಣ್ಣುಗಳು ಅದನ್ನು ಪ್ರತಿಯೊಂದನ್ನು ಕೂಡ ಅವಳು ತನ್ನ ಸ್ವತಃ ಬಾಯಲ್ಲಿ ಇಟ್ಕೊಂಡು ಕಚ್ಚಿ ನೋಡ್ತಾಳಂತೆ.
ನಮ್ಮ ಮನಸ್ಸಿನಲ್ಲಿ ಬರುವಂಥದ್ದೇನು? ಛೇ, ತನ್ನ ಬಾಯಿಂದ ಸ್ವ ಕಚ್ಚಿದ್ದನ್ನು ಅದು ಉಚ್ಛಿಷ್ಟವಾಯಿತು, ಅದು ಪರಮಾತ್ಮನಿಗೆ ಸಮರ್ಪಣೆ ಮಾಡಿದರೆ ಅವನು ಸ್ವೀಕಾರವೇ? ಆದರೆ ಪರಮಾತ್ಮನ ಮನಸ್ಸು ನೋಡಿ, ಅಷ್ಟಾ ಒಂದು ಪರಿಸ್ಥಿತಿಯಲ್ಲಿ ಆಕೆ ಕಚ್ಚಿ ಏನು ಬೋರೆ ಹಣ್ಣು ಕೊಟ್ಟಿದ್ದಾಳೆ, ಅದರ ಉದ್ದೇಶ ಏನಿತ್ತು ಗೊತ್ತೋ? ಯಾವುದೇ ಕಾರಣಕ್ಕೂ ತಾನು ನೀಡಿರ್ತಕ್ಕಂಥ ಒಂದು ಬೋರೆ ಹಣ್ಣಿನಲ್ಲಿ ಅದರಲ್ಲಿ ಯಾವುದೇ ರೀತಿಯ ಒಂದು ದೋಷ ಇರಬಾರ್ದು, ಅದು ಪೂರ್ಣವಾಗಿ ಫಲಿತವಾದಂತಹ ಒಂದು ವೃಕ್ಷ ಇದಾಗಬೇಕು, ಹಣ್ಣಾಗಬೇಕು, ಅದನ್ನು ಮಾತ್ರ ಪರಮಾತ್ಮನಿಗೆ ಕೊಡಬೇಕು. ಒಂದು ವೇಳೆ ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅದನ್ನು ನಾನು ಅಲ್ಲಿಯೇ ಕೆಳಗಿಟ್ಟು ಬಿಡ್ತೀನಿ. ಈ ರೀತಿಯ ಒಂದು ಭಾವನೆಯಿಂದ ಅಂತರ್ಗತವಾಗಿ ಅವಳು ಏನು ಕೊಡ್ತಾಳೋ ಅದನ್ನು ಪರಮಾತ್ಮ ಪ್ರೀತಿಯಿಂದ ಸ್ವೀಕಾರ ಮಾಡ್ತಾನೆ. ಅದನ್ನೇ ಒಂದು ಹಣ್ಣನ್ನು ಲಕ್ಷ್ಮಣನಿಗೆ ಕೊಟ್ಟಾಗ ಅವನು ಸ್ವಲ್ಪ ಕೋಪಿಷ್ಟ, ಛೀ ಈ ಉಚ್ಚಿಷ್ಟ ನಾನು ತಿನ್ನಬೇಕೇ ಅಂತ ಹೇಳ್ಕೊಂಡು ತೆಗೆದು ದೂರಕ್ಕೆ ಬಿಸಾಡಿಬಿಡ್ತಾನೆ. ಅದರ ಬಗ್ಗಿನ ವಿಶ್ಲೇಷಣೆ ಬೇರೆ ಇದ್ದಾರಲ್ಲ ಬೇಕಾದ್ರೆ ನಾನು ಹೇಳಲಿಕ್ಕೆ ತಯಾರಿದ್ದೆ, ಅದು ವಿಷಯ ಬೇರೆ. ಆದರೆ ಇಲ್ಲಿ ಆಗಿರೋದೇನು ಅಂತ ಹೇಳಿದರೆ, ಈ ರೀತಿಯಾಗಿ ಪರಮಾತ್ಮ ಈಕೆಯ ಕೈಯಿಂದ ಸ್ವೀಕರಿಸಿದಂಥ ಆ ಬೋರೆ ಹಣ್ಣಿನ ಪ್ರಸಾದ ಅವನ ಹೊಟ್ಟೆ ಸೇರಿತೋ, ಇಲ್ಲಿ ಕುರೂಪಿಯಾಗಿ ವೃದ್ಧಾಪ್ಯದಿಂದ ಕುಗ್ಗಿ ಹೋಗಿರ್ತಕ್ಕಂಥ ಈ ಹೆಣ್ಣು ಅವಳು ಚಿರ ಯೌವನೆಯ ಯೌವನದಿಂದ ತುಳುಕು ತುಂಬಿ ತುಳುಕುವಂಥ ಯಥಾವತ್ ಹಿಂದೆ ಮೊದಲು ಶಾಪಗ್ರಸ್ತಳಾಗುವ ಮೊದಲಿನ ಸ್ಥಿತಿಗೆ ಬಂದು ನಿಂತಿದ್ದಾಳೆ. ಕೈ ಮುಗಿದು ನಿಂತುಕೊಂಡು ಕಣ್ಣೀರ್ಗರೆದು ಹೇಳ್ತಾಳಂತೆ, ಪರಮಾತ್ಮ ಸರಿ ಎಂದಾಗ ನನಗೆ ಅನ್ನಿಸಿದ್ದು ಪತ್ರಂ ಫಲಂ ಪುಷ್ಪಂ ತೋಯಂ ಯೋಮೇ ಭಕ್ತ್ಯಾ ಪ್ರಯಶ್ಚಸಿ ಅಂತೇಳಿ ಪರಮಾತ್ಮ ಗೀತೆಯಲ್ಲಿ ಏನು ಹೇಳಿದಾನೋ ಅದು ಸತ್ಯ, ನೂರಕ್ಕೆ ನೂರು ಸತ್ಯ. ಆದ್ದರಿಂದ ಪರಮಾತ್ಮನ ಸಾನ್ನಿಧ್ಯದಲ್ಲಿ ನಾವು ಯಾವ ಭಾವದಿಂದ, ಯಾವ ಭಾವನೆಯಿಂದ, ಸಮರ್ಪಣಾ ಭಾವನೆಯಿಂದ ಅವನಿಗೆ ಸಮರ್ಪಣೆ ಮಾಡಿದ್ದೇವೋ ಅದನ್ನು ಯಥಾವತ್ ಸ್ವೀಕಾರ ಮಾಡಿ ಅದಕ್ಕೆ ಯೋಗ್ಯವಾದಂಥ ಫಲವನ್ನು ಪರಮಾತ್ಮ ಕೊಟ್ಟೇ ಕೊಡ್ತಾನೆ. ಈಗ ಪ್ರಶ್ನೆ ಬರುವಂಥದ್ದು, ಯಾರೋ ಮಾಡಿದ್ದಾರೆ ಎನ್ನುವಂಥದ್ದು ಸರಿ, ಪರಮಾತ್ಮ ಅವರಿಗೆ ಆ ಬುದ್ಧಿಯನ್ನು ಕೊಟ್ಟಿದ್ದಾನೆ. ಎಲ್ಲರೂ ಕೂಡ ನಮ್ಮವರು, ಇದರಲ್ಲಿ ಇರುವಂಥ ಬೇರೆ ಯಾರೂ ಇಲ್ಲ. ನೋಡಿ, ಯಾರೋ ಒಬ್ಬನು ಬಹಳ ಸುಸಂಸ್ಕೃತ ವ್ಯಕ್ತಿ, ಯಾರೋ ಒಬ್ಬ ತುಂಬ ದುಷ್ಟ ಅಂತೇಳಿ ನಾವು ಪರಿಗಣನೆ ಮಾಡಿಕೊಂಡು ಅವರನ್ನು ಬೇರೆ ಬೇರೆ ರೀತಿಯಲ್ಲಿ ವರ್ಗೀಕರಣ ಮಾಡಿ ನೋಡ್ಬೋದು. ಆದರೆ ಒಂದು ಮೂಲಭೂತವಾದ ಅಂಶ ಏನಪ್ಪ ಅಂತ ಹೇಳಿದರೆ, ಅಂತಹ ಒಬ್ಬ ನೀಚನ ಮನಸ್ಸು, ನೀಚನಲ್ಲಿಯೂ ಕೂಡ ಸೇರಿರ್ತಕ್ಕಂತಹ ಒಂದು ಚೈತನ್ಯ ಶಕ್ತಿ ಆತ್ಮ, ಒಬ್ಬ ಸುಸಂಸ್ಕೃತನಾಗಿರ್ತಕ್ಕಂಥ ಸಭ್ಯ ವ್ಯಕ್ತಿಯಲ್ಲಿರ್ತಕ್ಕಂಥ ಆತ್ಮ, ಇವೆರಡೂ ಕೂಡ ಆ ಪರಮಾತ್ಮನ ಅಂಶ, ಅಲ್ಲಿಂದಲೇ ಬಂದಿರುವಂಥದ್ದು. ಹಾಗಿದ್ರೆ ನೀವು ನಮ್ಮಲ್ಲಿ ನನ್ನಲ್ಲಿ ಪ್ರಶ್ನೆ ಮಾಡ್ಬೋದು, ಯಾಕೆ ಅವನು ಅಂಥ ಕೆಲಸ ಮಾಡಿದ? ನಾವು ಏನೇ ಈ ಭೂಮಿಯಲ್ಲಿ ನಿಂತುಕೊಂಡು ನಾವು ಏನೇನು ಕಾರ್ಯಗಳು ಮಾಡ್ತಾ ಇದ್ದೇವೋ ಇದರ ಹಿಂದೆ ಪ್ರಧಾನವಾಗಿ ಇರತಕ್ಕಂಥ ಅಂಶ ಯಾವುದು ಅಂತ ನಮ್ಮ ನಮ್ಮ ಪೂರ್ವಜನ್ಮದ ಕರ್ಮಫಲದ ವಾಸನಾ ಭಾವ. ಇದರಿಂದ ನಮಗೆ ಹೊರಗೆ ಬರಲಿಕ್ಕೆ ತುಂಬ ಕಷ್ಟ ಇದೆ. ಅವನು ಆಗಿ ಆ ಥರ ವರ್ತಿಸ್ತಾನೆ ಯಾಕೆ ಅಂತ ಹೇಳಿದರೆ, ಯಾವುದೋ ಒಂದು ರೀತಿಯ ಒಂದು ಅವನಲ್ಲಿ ಪ್ರ ಇದಿರ್ಬೋದು, ಯಾವುದು ನಾನು ಈ ಕೆಲಸ ಮಾಡಿದ್ರೆ ನನ್ನ ಹೆಸರು ಇದಾಗುತ್ತೆ ಅಥವಾ ನನಗೆ ಏನೋ ಆರ್ಥಿಕವಾಗಿ ಲಾಭ ಆಗುತ್ತೆ, ಅದು ಅವನ ಕರ್ಮಫಲ.
ಅವನು ಆ ಆ ರೀತಿಯೇ ನಡ್ಕೋಬೇಕು. ಅದೇ ಸಜ್ಜನನಾಗಿರ್ತಕ್ಕಂಥ ಈ ರೀತಿಯ ಚಿಂತನೆ ಸಮೇತ ಮಾಡಲಿಕ್ಕಿಲ್ಲ, ಈ ಕಡೆ ತಿರುಗಿಯೂ ನಿಲ್ ಮಲಗಲಿಕ್ಕಿಲ್ಲ. ಅಂಥ ಒಂದು ವ್ಯಕ್ತಿತ್ವ ಸಜ್ಜನನದ್ದು. ಇದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡುವುದು ತುಂಬ ಅಪ್ರಸ್ತುತ ಅಂತೇಳಿ ಒಂದು ರೀತಿಯಲ್ಲಿ ನನಗೆ ಅನಿಸ್ತದೆ, ಭಾವಿಸ್ತದೆ ಭಾವಿಸ್ತೇನೆ ನಾನು. ಆದರೆ ಪ್ರಸಾದವನ್ನು ಯಾವ ರೂಪದಲ್ಲಿ ಸ್ವೀಕಾರ ಮಾಡಬೇಕು ನಾವುಗಳು ಅಂತೇಳಿ ಹೇಳೋದಕ್ಕೆ ಒಂದು ಸಣ್ಣ ದೃಷ್ಟಾಂತ ಸ್ವಾಮಿ ವಿವೇಕಾನಂದರ ಜೀವನದಿಂದ ನಾನು ನಿಮಗೆ ಹೇಳಲಿಕ್ಕೆ, ಉಲ್ಲೇಖ ಮಾಡಲಿಕ್ಕೆ ಬಯಸ್ತೇನೆ. ಒಮ್ಮೆ ವಿವೇಕಾನಂದರು ಹೋಗ್ತಾ ಒಂದು ಕಡೆ ದೇವಸ್ಥಾನದಲ್ಲಿ ಒಂದು ಪೂಜೆ ಆಗುತ್ತೆ ಮಂದಿರದಲ್ಲಿ. ಅನೇಕ ಜನ ಭಕ್ತಾದಿಗಳೆಲ್ಲ ಸೇರಿದ್ದಾರೆ. ಇವರು ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾರೆ, ಯಾರಿಗೂ ಪರಿಚಯವೂ ಇಲ್ಲ ಇವರು ಯಾರು ಅಂತ ತಿಳ್ಕೊಂಡು. ಯಾರೋ ಒಬ್ಬ ಕಾವಿ ತೊಟ್ಟುಕೊಂಡ ಸನ್ಯಾಸಿ ರೂಪದ ಬಂದು ಕೂತ್ಕೊಂಡಿದ್ದಾನೆ, ಇರಲಿ ಅಪ್ಪ ಕೂತ್ಕೊಳ್ಳಿ ಅಂತ ಹೇಳ್ತಾರೆ. ಮಂದಿರದಲ್ಲೆಲ್ಲ ಪೂಜೆ ಪುರಸ್ಕಾರ ನಡೀತವೆ, ಎಲ್ರಿಗೂ ಪ್ರಸಾದ ಹಂಚ್ತಾರೆ. ಯಾರೋ ಒಬ್ರು ಹೇಳ್ತಾರೆ, ಏ ಪುಣ್ಯಾತ್ಮ, ಯಾರೋ ಒಬ್ಬ ಕಾವಿಧಾರಿಯಾಗಿ ಬಂದು ಕೂತ್ಕೊಂಡಿದ್ದಾನೆ, ಅವನಿಗೂ ಕೊಡೋಣ, ಅವನೊಬ್ಬ ಇವನಲ್ವಾ, ಇರಲಿ ಅವನಿಗೂ ಕೂಡ ತಿನ್ನುವಂಥದ್ದು ಬಯಸಿಕೆ ಇರ್ಬೋದು, ಆಸೆ ಇರ್ಬೋದು ಅಂತ ಹೇಳ್ಕೊಂಡು ಪ್ರಸಾದವನ್ನು ಎಲೆ ಮೇಲೆ ಒಂದು ಇಟ್ಕೊಂಡು ತಂದುಕೊಂಡು ಅವನ ಅವರ ಕೈಯಲ್ಲಿ ಕೊಡ್ತಾರಂತೆ. ನೋಡ್ತಾ ನೋಡ್ತಾನೆ ಪ್ರಸಾದ ಕೊಟ್ಟವರಿಗೆ ಒಂದು ಆಶ್ಚರ್ಯ ಕಾದಿರ್ತದೆ. ವಿವೇಕಾನಂದರು ಆ ಪ್ರಸಾದದೊಟ್ಟಿಗೆ ಸೇರಿ ಕೊಟ್ಟಿರ್ತಕ್ಕಂತಹ ಆ ಎಲೆ ಸಮೇತ ತೆಗೆದುಕೊಂಡು ಬಾಯಲ್ಲಿ ಹಾಕಿ ಅಗಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವರಿಗೆ ಆಶ್ಚರ್ಯ ಆಗುತ್ತೆ, ಸ್ವಾಮೀಜಿ ನೀವು ತಿಳಿದವರು ಇರಬೇಕು, ನೀವು ಲೋಕಕ್ಕೆ ನೀವು ಇದು ವಿಜ್ಞಾನವನ್ನು ಹಂಚಬೇಕಾದವರು, ನಿಮಗೆ ಆ ಒಂದು ಪ್ರಸಾದ ಜೊತೆಗೆ ಸೇರಿರ್ತಕ್ಕಂಥ ಎಲೆಯನ್ನು ಸಮೇತ ತಿನ್ನಬೇಕು ಎನ್ನುವಂಥದ್ದು ಪ್ರೇರಣೆ ಎಲ್ಲಿ ಬಂತು, ಎಲ್ಲಿಂದ ಬಂತು? ಆಗ ವಿವೇಕಾನಂದರು ಹೇಳಿದಂಥ ಮಾತು ನಿಜಕ್ಕೂ ಅದ್ಭುತವಾದದ್ದು. ಅವ್ರು ಹೇಳ್ತಾರೆ, ನೀನು ಏನು ಪ್ರಸಾದ ಅಂತ ಕೊಟ್ಟಿದ್ದೀಯೋ ಅದರಲ್ಲಿ ವರ್ಗೀಕರಣ ಇಲ್ಲ. ನನ್ನ ಕೈಗೆ ಬಂದು ಸೇರಿದಾಗ ನಾನು ಎರಡೂ ಕೈಯೊಡ್ಡಿಕೊಂಡು ತಗೊಂಡಾಗ ನೀನು ಪ್ರಸಾದ ಅಂತ ಕೊಟ್ಟಿಯಾ, ಅದರ ಎಲೆ ಭಾಗ ಇನ್ನೊಂದು ಪ್ರಸಾದ ಭಾಗ ಇದು ನನಗೆ ಗೊತ್ತಾಗಲಿಲ್ಲ. ನಾ ನೀನು ಕೊಟ್ಟದ್ದು ಪ್ರಸಾದ, ಅದನ್ನು ಯಥಾವತ್ ಸ್ವೀಕಾರ ಮಾಡುವಂಥದ್ದು ಮಾತ್ರ ನನ್ನ ಧರ್ಮ ಅಂತ ಹೇಳ್ಕೊಂಡು ಎರಡನ್ನೂ ಬಾಯಲ್ಲಿ ಹಾಕ್ಕೊಂಡು ಅಗಿತಾ ಇದ್ದೀನಿ ಎಂದಾಗ ಪ್ರಸಾದ ಕೊಟ್ಟವರ ಮನಸ್ಸಿನಲ್ಲಿ ಯಾವ ರೀತಿಯ ಒಂದು ಭಾವನೆ ಬಂದಿರಬಹುದು. ಅವರು ಕೈ ಮುಗಿತಾರೆ ಅಲ್ಲೇ ನಿಂತುಕೊಂಡು. ಹಾಗಾಗಿ ನಾವು ಯಾವೊಂದು ಭಾವನೆಯಿಂದ ಅದನ್ನು ನಾವು ಸ್ವೀಕಾರ ಮಾಡಿದ್ದೇವೆ ಅದು ಪ್ರಮುಖವಾಗುತ್ತೆ. ಆದ್ದರಿಂದ ಈ ಪ್ರಸ್ತುತ ಘಟನೆಯ ಬಗ್ಗೆ ನಾವೆಲ್ಲರೂ ಕೂಡ ಒಂದು ದ್ವಂದ್ವದಲ್ಲಿ, ಗೊಂದಲದಲ್ಲಿ, ಅಯ್ಯೋ ನಾನು ಅದನ್ನು ಸ್ವೀಕಾರ ಮಾಡಿದ್ದೇನೆ ಈ ಥರದ ಭಾವನೆ ನಾವು ಬಿಟ್ಕೋಬೇಕು. ಇವತ್ತಿನ ಈ ಕಲಿಯುಗದ ದಿವಸಗಳಲ್ಲಿ ಯಾವ್ಯಾವ ರೀತಿಯಲ್ಲಿ ಇಂತಹ ಕೆಲವೊಂದಿಷ್ಟು ತ್ಯಾಜ್ಯ ಅಂತೇಳಿ ಹೇಳಿದ ವಿಚಾರಗಳಿದ್ದಾವೆ ನೋಡಿ, ಅವೆಲ್ಲವೂ ನಮ್ಮ ದೇಹದಲ್ಲಿ ಸೇರ್ತಾ ಇದ್ದಾವೆ. ಉದಾಹರಣೆಗಾಗಿ ಒಂದು ಮಾತು ಹೇಳ್ತೀನಿ ನಾನು. ಇವತ್ತಿನ ದಿವಸಕ್ಕೆ ನಾವು ಯಾರ್ಯಾರು ಇನ್ಸುಲಿನನ್ನು ತಗೊಳ್ತಾ ಇದ್ದಾರೆ ಅವರ ದೇಹದಲ್ಲಿ ಆ ಇನ್ಸುಲಿನ್ ಎಲ್ಲಿಂದ ಬರ್ತಾ ಇದೆ ಅಂತ ಸ್ವಲ್ಪ ವಿಶ್ಲೇಷಣೆ ಮಾಡಿ. ಕೆಲವೊಂದಿಷ್ಟು ಮದ್ದುಗಳನ್ನು, ಮಾತ್ರೆಗಳನ್ನು ಇವತ್ತಿಗೂ ತಗೊಳ್ತಾ ಇದ್ದೇವೆ. ಅದರಲ್ಲಿ ಇಂತಹ ಪರೋಕ್ಷವಾಗಿ ಇಂತಿಂಥ ತ್ಯಾಜ್ಯ ವಸ್ತುಗಳು ಎಷ್ಟೆಷ್ಟು ಅದರಲ್ಲಿ ಸೇರಿದ್ದಾವೆ ಅನ್ನೋದನ್ನು ಸ್ವಲ್ಪ ಗಮನ ಮಾಡಿ ನೋಡಿ.
ಆದ್ದರಿಂದ ನಾವು ಮುಖ್ಯವಾಗಿ ಇಲ್ಲಿ ಪರಿಗಣಿಸಬೇಕಾದಂಥ ವಿಚಾರ ಇಷ್ಟೇ, ನಾವು ಪರಿಪೂರ್ಣ ಭಕ್ತಿಯಿಂದ ಭಗವಂತನ ಪ್ರಸಾದ ರೂಪಿ ಅಂತ ಹೇಳ್ಕೊಂಡು ಅವನನ್ನು ಏನು ನೈವೇದ್ಯಕವನ್ನು ಸ್ವೀಕಾರ ಮಾಡಿದ್ದೇವೋ ಅದು ಅವನ ಮೇಲೆ ನಾವಿಟ್ಟಿರ್ತಕ್ಕಂಥ ವಿಶ್ವಾಸ. ಆ ವಿಶ್ವಾಸಕ್ಕೆ ಪೂರಕವಾಗಿಯೇ ಪರಮಾತ್ಮ ನಮ್ಮನ್ನು ಖಂಡಿತವಾಗಿಯೂ ಕಾಪಾಡ್ತಾನೆ. ಇದರಲ್ಲಿ ನಾವು ಯಾವುದೇ ರೀತಿಯ ಒಂದು ವೈ ಮಾನಸಿಕ ವೈ ಇದನ್ನು ವೈಫಲ್ಯತೆಯನ್ನು ನಾವು ವ್ಯಕ್ತಪಡಿಸುವುದು ತಪ್ಪು ಅಂತ ಆಗುತ್ತೆ. ಈ ರೀತಿ ಭಗವಂತನ ಪ್ರಸಾದವನ್ನು ಆ ರೂಪದಲ್ಲಿ ನಾವು ಸ್ವೀಕಾರ ಮಾಡಿದರೆ ಅದರಲ್ಲಿರಬಹುದಾದಂಥ ಯಾವುದೇ ದೋಷಗಳು ಕೂಡ ಮುಕ್ತವಾಗಿ ಹೋಗುತ್ತವೆ ಅನ್ನೋದಕ್ಕೆ ಒಂದು ಚಿಕ್ಕ ಉದಾಹರಣೆಯನ್ನು ನಮ್ಮಲ್ಲೇ ಕಾರ್ಕಳದಲ್ಲೇ ನಡೀತಕ್ಕಂಥ ಒಂದು ದೇ ಉದಾಹರಣೆಯನ್ನು ನಾನು ನಿಮಗೆ ಹೇಳಬಯಸ್ತೇನೆ. ಒಂದು ಸರ್ತಿ ನಮ್ಮಲ್ಲಿ ದೇವಳದಲ್ಲಿ ಭೂರಿ ಸಮಾರಾಧನೆ ನಡೀತದೆ. ಸಾವಿರಾರು ಜನ ಭೋಜನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲ ಅಲ್ಲಿ ದೊಡ್ಡ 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 ಪಾತ್ರೆಗಳಲ್ಲಿ ಇದನ್ನು ಪಕ್ವಗಳನ್ನು ತಯಾರು ಮಾಡ್ತಾರೆ. ಅದನ್ನು ಮತ್ತೆ ಬಡಿಸ್ಲಿಕ್ಕೆ ತಗೊಂಡು ಹೋಗುವಾಗ ಸಣ್ಣ ಕಟಾರಗಳು ಹಾಕ್ಕೊಂಡು ಎಲ್ರಿಗೂ ಬಡಿಸ್ತಾ ಇರ್ತಾರೆ. ಈ ರೀತಿಯಾಗಿ ಒಂದು ದಿನ ನಡೆದಂಥ ಇದು ಸತ್ಯ ಘಟನೆ. ಪಕ್ವಗಳ ಮೇಲ್ಭಾಗದಲ್ಲಿರ್ತಕ್ಕಂಥದ್ದನ್ನೆಲ್ಲ ಮೊದಲು ಮೇಲ್ಭಾಗದಲ್ಲಿದ್ದನ್ನೆಲ್ಲ ತೆಗೆದು ಸುರಿತಾರೆ ಸಣ್ಣ ಸಣ್ಣ ಕಟಾರಗಳು, ಅದನ್ನು ಬ ಎಲ್ರಿಗೂ ಬಡಿಸಲಿಕ್ಕೆ ತಗೊಂಡು ಹೋಗ್ತಾರೆ. ಕೆಳಭಾಗಕ್ಕೆ ತಲುಪಿದಾಗ ಅಲ್ಲಿ ಇರತಕ್ಕಂಥ ಸ್ವಯಂ ಸೇವಕರಿಗೋ ಕಾರ್ಯಕರ್ತರಿಗೆ ಸ್ವಲ್ಪ ಏನೋ ಅನುಮಾನ ಬರುತ್ತೆ, ಇದರಲ್ಲಿ ಏನೋ ಒಂಥರ ಜಂತು ಹರಿದಾಡಿದ್ದು ಸ ಜಂತುವಿನ ರೂಪದೊಂದು ಅದರ ಅಡಿಯಲ್ಲಿ ಸೇರಿಕೊಂಡಿದೆ ಅಂತ. ಹೌದು, ನಿಜವಾಗಿಯೂ ಸೇರಿದೆ. ಆದರೆ ಅಲ್ಲಿದ್ದ ಮಕ್ಕಳೆಲ್ಲರೂ ಸ್ವಯಂ ಸೇವಕರು ಒಂದೇ ಸಮನೆ, ಭಗವಂತ ಗೋವಿಂದ ನೀನೇ ರಕ್ಷಕ, ಆಪದ ರಕ್ಷಕ, ನಿನ್ನ ಮೇಲೆ ವಿಶ್ವಾಸ ಇಟ್ಕೊಂಡು ನಾವು ಎಲ್ರಿಗೂ ಬಡಿಸಿದ್ದೇವೆ ನಿನ್ನ ಪ್ರಸಾದ ಅಂತ ಅವರು ಊಟ ಮಾಡಿದರು ಅದೇ ಪ್ರಸಾದ ಅಂತ ಸ್ವೀಕಾರ ಮಾಡಿ ಸಾವಿರಾರು ಮಂದಿ ಹೋಗಿದ್ದಾರೆ. ಯಾರ ಜೀವನದಲ್ಲಿ ತೊಂದರೆ ಆಗದಂತೆ ಭಗವಂತ ನೀನು ಕಾಪಾಡು ಅಂತೇಳಿ ಅಲ್ಲೇ ನಿಂತುಕೊಂಡು ಗೋವಿಂದ ಗೋವಿಂದ ಅಂತ ಪ್ರಾರ್ಥನೆ ಮಾಡ್ತಾ ಭಗವಂತನ ದೇವಸ್ಥಾನದ ಒಳಗಡೆ ಹೋಗಿ ಅಲ್ಲಿಯೂ ಇದೇ ರೀತಿಯಾಗಿ ಪ್ರಾರ್ಥನೆ ಮಾಡ್ತಾರೆ. ಆ ನಂತರ ಯಾರಿಗೂ ಆ ಒಂದು ಪಕ್ವವನ್ನು ಖಾದ್ಯವನ್ನು ಬಳಸ ಬಡಿಸೋದಿಲ್ಲ. ಆದರೆ ಒಂದು ಆಶ್ಚರ್ಯದ ವಿಷಯ ಅಂತೇಳಿ ಸಂಗತಿ ಏನಂತ ಹೇಳಿದ್ರೆ, ಆ ಜಂತು ಸೇರಿಕೊಂಡು ಅದರಲ್ಲಿ ತನ್ನ ಪ್ರಾಣ ಬಿಟ್ಟಿದ್ದರೂ ಕೂಡ ಅದರಿಂದ ಯಾವುದೇ ಒಬ್ಬ ವ್ಯಕ್ತಿಗಾದರೂ ಕೂಡ ಕಿಂಚಿತ್ ಮಾತ್ರೇಣವಾದರೂ ಕೂಡ ಯಾವುದೇ ದೋಷ ಬಂದು ಕಾಣಲಿಲ್ಲ, ಅಪಾಯ ಆಗಿಲ್ಲ, ಎಲ್ಲರೂ ಸುರಕ್ಷಿತರಾಗಿಯೇ ಇದ್ದಾರೆ. ಹಾಗಾದರೆ ಪ್ರಸಾದ ಎನ್ನುವಂಥ ಭಾವನೆಯಿಂದ ನಾವು ಸ್ವೀಕಾರ ಮಾಡಿದ ನಂತರ ಅದು ಯಾವ ರೂಪದಲ್ಲಿ ನಮಗೆ ಅದು ಕಾಪಾಡಿದೆ ಭಗವಂತನ ಅನುಗ್ರಹ ಎನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಕೋಬೇಕಾಗತ್ತೆ. ಅದರಿಂದ ಎಲ್ಲ ಎಲ್ಲ ಭಕ್ತಾದಿಗಳಲ್ಲಿ ನಾವಿದು ಸವಿನಯ ಪ್ರಾರ್ಥನೆ ಇಷ್ಟೇ. ಯಾವುದು ದೋಷ ಯಾರಿಂದ ಆಗಿದೆಯೋ ಅದು ಬಿಟ್ಟುಬಿಡಿ. ಆದರೆ ಅದು ಪರಿಪೂರ್ಣವಾಗಿ ನೀವು ಅವನ ಭಗವಂತನ ಸಾನ್ನಿಧ್ಯದ ಮೇಲೆ, ಅವನ ಒಂದು ಪ್ರಸಾದದ ಮೇಲೆ ನೀವು ಭಕ್ತಿಯಿಂದ, ಶ್ರದ್ಧೆಯಿಂದ, ವಿಶ್ವಾಸದಿಂದ ಅದನ್ನು ಸ್ವೀಕಾರ ಮಾಡಿದ್ದೇ ಆದರೆ ಅದು ಪರಿಪೂರ್ಣವಾಗಿ ನಿಮಗೆ ಇದು ಪ್ರಸಾದವಾಗಿಯೇ ನಿಮ್ಮ ಜೀವನದಲ್ಲಿ ಕಾಪಾಡಲಿ, ಎಲ್ಲರ ಜೀವನ ಕೂಡ ಬೆಳಗಲಿ. ಈ ರೀತಿಯಾಗಿ ಎಲ್ಲರೂ ಕೂಡ ಸ ಎಲ್ಲರೂ ಭಕ್ತರ ಮನಸ್ಸಿನಲ್ಲಿ ಇರತಕ್ಕಂಥ ಎಲ್ಲ ಶಂಕೆಗಳನ್ನೆಲ್ಲವನ್ನು ಬಿಟ್ಟು ಬಿಟ್ಟು ಪೂರ್ಣ ರೂಪದಲ್ಲಿ ಆ ಸಾನ್ನಿಧ್ಯ ಮೇಲಿನ ನಂಬಿಕೆಯನ್ನು ಉಳಿಸಿಕೊಳ್ಳಿ. ಅದರಿಂದ ಭಗವಂತನ ಮೇಲಿನ ಈ ಒಂದು ನಂಬಿಕೆ, ವಿಶ್ವಾಸ, ಶ್ರದ್ಧೆ ಇದೇ ನಮ್ಮನ್ನು ಸದಾಕಾಲ ನಮ್ಮನ್ನು ಕಾಪಾಡಲಿ ಅಂತ ಹೇಳ್ತಾ ಈ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ.